Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಸೊ ಇದು ಶನಿವಾರದ ವ್ಲಾಗು, ಏಪ್ರಿಲ್ 19. ಆ್ಯಕ್ಚುಲಿ ಇವತ್ತು ನನ್ನ ಬರ್ತಡೇ ದಿನದ ಒಂದು ವ್ಲಾಗ್ನ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ ನಾನು. ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಕೂಡ ಹೇಳಿದ್ದೆ, ಅಂದರೆ ನಾನು ಲಾಸ್ಟ್ ಮಂಡೇ ಒಂದು ವ್ಲಾಗನ್ನು ಮಾಡಿದ್ದೆ, ಅಲ್ಲಿ ಹೇಳಿದ್ದೆ ಟ್ಯೂಸ್ಡೇಯಿಂದ ನನಗೆ SLC evaluation duty start ಆಗುತ್ತೆ ಅಂತ ಹೇಳಿ ಹೇಳಿದ್ದೆ. ಸೊ ಟ್ಯೂಸ್ಡೇ ಸ್ಟಾರ್ಟ್ ಆಗಿದಂಥ ಡ್ಯೂಟಿ ನನಗೆ ಸ್ಯಾಟರ್ಡೇವರೆಗೂ ಕೂಡ ಇತ್ತು. ಅಂದರೆ ಸ್ಯಾಟರ್ಡೇ ಹಾಫ್ ಡೇ ಇತ್ತು ನಮಗೆ. ಆ್ಯಕ್ಚುಲಿ ನಾವು ಸ್ಯಾಟರ್ಡೇ ನಮಗೆ ಏನು ಅಷ್ಟೊತ್ತಿಗೆಲ್ಲ ಮುಗ್ದೋಗ್ಬಿಡುತ್ತೆ, ಫ್ರೀ ಇರ್ತೀವಿ ಅಂತೇಳಿ ನಾವು ಅಂದ್ಕೊಂಡಿದ್ವಿ. ಬಟ್ ಆದರೆ ನನಗೆ ಅವತ್ತು ಕೂಡ ನನಗೆ ಡ್ಯೂಟಿ ಇದ್ದಿದ್ದರಿಂದ ಅವತ್ತು ನಾನು ಡ್ಯೂಟಿ ಮುಗಿಸ್ಕೊಂಡು ಬರಬೇಕಾಗಿತ್ತು. ಅದು ಅಲ್ಲದೆ ನನಗೆ ಫ್ರೈಡೇಯಿಂದನೇ ಸಿವಿಯರ್ ಹೆಡ್ಡೇಕ್ ಬಂದುಬಿಟ್ಟು ತುಂಬ ಅಂದರೆ ತುಂಬಾ ತಲೆನೋವು, ಇದರಿಂದ ಫುಲ್ ನನ್ನ ಕಣ್ಣೆಲ್ಲ ಊದ್ಕೊಂಡ್ಬಿಟ್ಟಿತ್ತು, ಆ ಥರ ಆಗ್ಬಿಟ್ಟಿತ್ತು. ಹಾಗಾಗಿ ನನಗೆ ಬರ್ತಡೇ ಮಾಡ್ಕೊಳ್ಳೋಂಥ ಯಾವುದೇ ಒಂದು ಏನು ಮೂಡು ಕೂಡ ಇರಲೇ ಇಲ್ಲ. ಹಾಗಾಗಿತ್ತು ನನ್ನ ಪರಿಸ್ಥಿತಿ. ನೋಡ್ತಾ ಇದ್ದೀರಾ ನನ್ನ ಫೇಸನ್ನು ನೀವು ಹೇಗಾಗಿದೆ ಅಂಥೇಳಿ. ಸೊ ಬೆಳಿಗ್ಗೆ ಬಟ್ ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕಿತ್ತಲ್ಲ ಡ್ಯೂಟಿಗೆ ಅಂಥೇಳಿ ಎದ್ದು ಆ ಸ್ನಾನ ಎಲ್ಲ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೆ. ಸೊ ಈಗ ತಿಂಡಿಗೆ ಏನಾದರೂ ಸ್ಪೆಷಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ನನಗೆ ಈ ಥರ ಆಗಿದ್ರಿಂದ ನಾನೇನು ಸ್ಪೆಷಲೇ ಮಾಡೋಕ್ಕಾಗಲಿಲ್ಲ. ಸಿಂಪಲ್ಲಾಗಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಇವತ್ತು. ಯಾಕಂದರೆ ನಾನು ಡ್ಯೂಟಿಗೆ ಹೋಗೋಷ್ಟೊತ್ತಿಗೆ ಆಲ್ರೆಡಿ ಟೈಮ್ ಕೂಡ ಆಗಿದೆ. ನನಗೆ ಆಗದೆ ಇರೋ ಕಾರಣ ನಿಧಾನ ಕೆಲಸಗಳನ್ನ ಮಾಡ್ತಾಯಿದ್ದೀನಿ ನಾನು. ಹಾಗಾಗಿ ಟೈಮ್ ಕೂಡ ಆಗಿತ್ತು, ತುಂಬ ಬೇಗನೆ ಮುಗಿಯುವಂಥದ್ದು ಏನಾದರೂ ತಿಂಡಿನ ಮಾಡಬೇಕಿತ್ತು ಅಂತ ಹೇಳಿ ಉಪ್ಪಿಟ್ಟು ಮಾಡ್ತಿದ್ದೀನಿ. ಹಾಗೆ ಇವತ್ತು ನಾನು ಬೆಳಿಗ್ಗೆನೇ ಎದ್ದ ತಕ್ಷಣ ಹಾಲು ಕೂಡ ಕುಡಿತಾ ಇದ್ದೀನಿ, ಯಾಕಂದರೆ ನನಗೆ ತುಂಬ ಸುಸ್ತು ಕೂಡ ಆಗ್ತಾಯಿತ್ತು. ಹಾಗಾಗಿ ಹಾಲು ಕೂಡ ಮಾಡಿಕೊಂಡು ಕುಡಿದೆ. ಉಪ್ಪಿಟ್ಟೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಬಂದು ಇವಾಗ ನಾನು ಇಲ್ಲಿ ರೆಡಿ ಆಗ್ತಾ ಇದ್ದೀನಿ, ಹೋಗಬೇಕಲ್ಲ ಅಂತ ಹೇಳ್ಬಿಟ್ಟು. ಸೊ ನನ್ನ ಹೇರ್ ಕಟ್ ಆದಮೇಲೆ ನಾನು ನಿಮಗೆ ನನ್ನ ಹೇರ್ ತೋರಿಸೇ ಇಲ್ಲ. ನೋಡೋಣ, ಮುಂದೆ ಏನಾದರೂ ಒಂದು ವ್ಲಾಗಲ್ಲಿ ನೀಟಾಗಿ ತೋರಿಸ್ತೀನಿ ನಾನು ನಿಮಗೆ. ಸೊ ಇವಾಗ ರೆಡಿ ಆಗ್ತಾ ಇದ್ದೀನಿ. ನಾನು ನಿಮ್ಗೆ ತುಂಬ ಸಲ ಹೇಳ್ತೀನಿ, ನಂದಂತೂ ಸಿಂಪಲ್ ಮೇಕಪ್ಪೇ ಇರುತ್ತೆ. ತುಂಬ ನಾನು ಹೆಚ್ಚಾಗೆಲ್ಲ ಏನೂ ಮೇಕಪ್ ಮಾಡ್ಕೊಳ್ಳೋದಿಲ್ಲ. ಸನ್ಸ್ಕ್ರೀನ್ ಹಾಕಿ ಪೌಡರ್ ಹಾಕ್ಕೊಂಡು ಕಾಜಲ್ಲು, ಐಬ್ರೋ ಮತ್ತು ಸ್ಟಿಕ್ಕರು, ಕುಂಕುಮ ಇಟ್ಕೊಂಡ್ರೆ ನನ್ನ ಒಂದು ಮೇಕಪ್ ಆಗುತ್ತೆ. ಸೊ ಇವತ್ತು ಕೂಡ ಹಾಗೇನೆ ಮೇಕಪ್ಪನ್ನು ಮಾಡ್ಕೊಂಡು ರೆಡಿ ಆಗ್ತಾ ಇದ್ದೀನಿ. ಸೊ ನಾನಿವತ್ತು ಡ್ರೆಸ್ ಹಾಕಿರೋದು ಬಂದು ಒಂದು ಹೊಸ ಡ್ರೆಸ್ ಇದು. ನಾನು ಇದನ್ನು ಮೀಶೋಯಿಂದ ತರಿಸಿರೋದು. ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಕೂಡ ಹೇಳಿದ್ದೆ, ಒಂದಷ್ಟು ಪಾರ್ಸಲ್ ಬಂದಿದೆ, ನಿಮ್ಗೆ ತೋರಿಸ್ಬೇಕು ಅಂತ ಹೇಳಿ. ನೋಡಿ, ನಂಗೆ ಅದನ್ನು ರಿವ್ಯೂ ಕೂಡ ಮಾಡೋಕ್ಕೂ ಆಗಲಿಲ್ಲ ನಾನು ನಿಮ್ಗೆ ಅದನ್ನು. ಸೊ ಆದರೆ ವೇರ್ ಮಾಡಿಕೊಂಡೆ ಆ ಡ್ರೆಸ್ಸನ್ನು, ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ನಾನು ನಿಮಗೆ ಆ ವಿಡಿಯೋಗಳನ್ನ ಶೇರ್ ಮಾಡ್ತೀನಿ, ಅಂದರೆ ಅನ್ಬಾಕ್ಸಿಂಗ್ ವಿಡಿಯೋಗಳನ್ನ ಶೇರ್ ಮಾಡ್ತೀನಿ, ಯಾವೆಲ್ಲ ಡ್ರೆಸ್ ತೊಗೊಂಡೆ, ಹೇಗಿದೆ ಅದರದ್ದು ಕ್ವಾಲಿಟಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ನೋಡಿ, ರೆಡಿಯೆಲ್ಲ ಆಗಿದ ನಂತರ ಪೂಜೆ ಮಾಡ್ತಾ ಇದ್ದೀವಿ ನಾನು ಮತ್ತು ಹಸ್ಬೆಂಡ್ ಇಬ್ಬರು ಕೂಡ ಸೇರಿಕೊಂಡು. ಪಾಪ ಹಸ್ಬೆಂಡ್ ಇವತ್ತು ನನಗೆ ರಜಾ ಇರುತ್ತೆ ಅಂತೇಳಿ ಒಂದು 3 ಡೇಸ್ ಮುಂಚೆನೇ ಅವರು ಅವ್ರ ಕೆಲಸಕ್ಕೆ ರಜಾ ಕೂಡ ಹಾಕ್ಕೊಂಡ್ಬಿಟ್ಟಿದ್ರು.
ಆದರೆ ಪ್ರಯೋಜನನೇ ಇಲ್ದಂಗೆ ಆಯಿತು. ನನಗೆ ಹುಷಾರು ಕೂಡ ಇರಲಿಲ್ಲ. ಆಮೇಲೆ ನಾನು ಡ್ಯೂಟಿಗೆ ಬೇರೆ ಹೋಗಬೇಕಿತ್ತಲ್ಲ, ಹಾಗಾಗಿ ಆ ರಜಾ ತೊಗೊಂಡಿದ್ರು ಕೂಡ ನಮಗೇನು ಉಪಯೋಗನೇ ಆಗಲಿಲ್ಲ. ಅವರು ಏನಾದರೂ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡು ಪಾಪ ರಜಾನೇ ಮಾಡ್ಕೊಂಡಿದ್ರು, ಡ್ಯೂಟಿ ರಜಾ ಮಾಡ್ಕೊಂಡಿದ್ರು. ಆದರೆ ನೋಡಿ, ಈ ಥರ ನಮಗೆ ಬೇಕಾದಾಗ ರಜಾ ತಗೊಳಕ್ಕಾಗಲ್ಲ ಅವ್ರಿಗೆ, ಆ ಥರ ಪರಿಸ್ಥಿತಿ ಇರುತ್ತೆ. ಸೊ ಪಾಪ ರಜಾ ತಗೊಂಡಿದ್ದಾರೆ, ಆದರೆ ನಮ್ಗೆ ಅದರಿಂದ ಯಾವುದೇ ರೀತಿ ಪ್ರಯೋಜನ ಆಗಲಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಸೊ ಈಗ ಪೂಜೆ ಎಲ್ಲ ಮಾಡಿದ ನಂತರ ನಾನು ಯಾವಾಗಲೇ ಪೂಜೆ ಮಾಡಿದ್ರು ಕೂಡ ನಾನು ನನ್ನ ಹಸ್ಬೆಂಡ್ ಹತ್ರ ಆಶೀರ್ವಾದ ತಗೋತೀನಿ. ಸೊ ಇವಾಗಲೂ ಕೂಡ ಅಷ್ಟೇ, ಪೂಜೆ ಎಲ್ಲ ಮಾಡಿ ಅವ್ರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡು ನಂತರ ನಾನು ತಿಂಡಿ ಮಾಡ್ತಾ ಇದ್ದೀನಿ. ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ಮಾಡಿದ್ದೆ ಅಲ್ವಾ, ಸ್ವಲ್ಪ ಉಪ್ಪಿಟ್ಟು ತಿನ್ಕೊಂಡು ಹೊರಟೆ. ಟ್ಯಾಬ್ಲೆಟ್ ಕೂಡ ತೊಗೋಬೇಕಿತ್ತು ನಾನು, ನನಗೆ ತಲೆನೋವು ಇದ್ದಿದ್ದರಿಂದ ಮತ್ತು ಗ್ಯಾಸ್ಟ್ರಿಕ್ ಕೂಡ ಜಾಸ್ತಿ ಆಗಿದ್ದರಿಂದ. ಹಾಗಾಗಿ ತಿಂಡಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ಟ್ಯಾಬ್ಲೆಟ್ ತೊಗೊಂಡು ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀನಿ. ಅದು ಅಲ್ಲದೆ ಡ್ಯೂಟಿ ಕೂಡ ತುಂಬ ಟೈಮ್ ಬೇರೆ ಆಗೋಯ್ತು ಇವತ್ತು ನನಗೆ. ಇವತ್ತು ಲಾಸ್ಟ್ ಡೇ. ಇವತ್ತು ಆ್ಯಕ್ಚುಲಿ ನಾನು 9:30 ಹಾಗೆಲ್ಲ ಹೋಗಬೇಕಿತ್ತು. ಹೋಗೋಷ್ಟೊತ್ತಿಗೆ ನನಗೆ 10:30, 10:45 ಆಗೋಗಿತ್ತು. ಬೇರೆ ಏನು ಮಾಡೋಕ್ಕಾಗಲ್ಲ ಈ ಥರ ಆದಾಗ. ಸೊ ತಿಂಡಿ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಆನ್ the way ಅಲ್ಲೇ ಒಂದು ದಾರಿಯಲ್ಲಿ ಒಂದು ಆಂಜನೇಯ ಟೆಂಪಲ್ ಇತ್ತು. ಅಲ್ಲಿಗೆ ಹೋಗಿ ನಾವು ಪೂಜೆ ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಅಲ್ಲಿಂದ ಮನೆಗೆ ಬಂದು ಡ್ಯೂಟಿ ಮುಗಿಸ್ಕೊಂಡು ಬಂದ ನಂತರ ಸ್ವಲ್ಪ ರೆಸ್ಟ್ ಮಾಡಿ ಮಲಗಿದ್ದೆ ನಾನು. ಅದಾದ ನಂತರ ನನ್ನ ಫ್ರೆಂಡ್ಸು ನನಗೆ ಸರ್ಪ್ರೈಸ್ ಆಗಿ ಈ ಒಂದು ಕೇಕ್ ಕಟ್ಟಿಂಗ್ ಪಾರ್ಟಿನ ನಮ್ಮ ಮನೆಯಲ್ಲಿ ಅರೇಂಜ್ ಮಾಡಿದ್ರು. ಅಂದರೆ ಪಾಪ ಅವ್ರು ತುಂಬ ದೂರಗಳಿಂದ, ಅವರಿಗೂ ಕೂಡ ವ್ಯಾಲ್ಯೂಯೇಷನ್ ಡ್ಯೂಟಿ ಇತ್ತು. ಅಂದರೆ ತುಂಬ ತುಂಬ ದೂರದಲ್ಲಿ ಅವರಿಗೆಲ್ಲ ವ್ಯಾಲ್ಯೂಯೇಷನ್ ಡ್ಯೂಟಿ ಹಾಕಿದ್ದು. ಅವರೆಲ್ಲ ನನ್ನ ಕೊಲೀಗ್ಸ್ಗಳು. ಸೊ ಆಗಿದ್ರು ಕೂಡ ಅವರು ಅವರ ಡ್ಯೂಟಿಯನ್ನು ಮುಗಿಸ್ಕೊಂಡು ಸಂಜೆ ನನಗೆ ಸರ್ಪ್ರೈಸ್ ಕೊಡಲಿಕ್ಕೆ ಅಂತ ಹೇಳಿ ಥರ ಕೇಕ್ ತಗೊಂಡು ನಮ್ಮ ಮನೆಗೆ ಬಂದು ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿಸಿದ್ರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನನ್ನ ಹಸ್ಬೆಂಡ್ ಕೂಡ ಕೇಕ್ ತಂದಿದ್ರು. ಅವ್ರ ಪಾಪ ಎದ್ದು ರೆಡಿ ಆಗು, ಕೇಕ್ ಕಟ್ಟಿಂಗ್ ಮಾಡಿಬಿಡುವಂತೆ ಅಂತ ಹೇಳಿ ಹೇಳಿದ್ರು. ಸೊ ನಾನು ರೆಡಿ ಆಗ್ತಿದ್ದೆ ಅಷ್ಟೊತ್ತಿಗೆ ಇವ್ರಿಗೆ ಕಾಲ್ ಬಂತು, ಅಡ್ರೆಸ್ ಕೇಳ್ಕೊಂಡು ಮನೆದು. ಸೊ ಬಂದರು ಪಾಪ ಮನೆಗೆ ಅವರು ಕೇಕ್ ಎಲ್ಲ ತಗೊಂಡು ತುಂಬ ಸರ್ಪ್ರೈಸ್ ಆಗಿತ್ತು. ಇವತ್ತು ನಮ್ಮ ಸ್ವಂತದವರು, ನಮ್ಮ ಸಂಬಂಧಿಕರೇ ನಮಗೆ ಆಗದೇ ಇರೋ ಸಮಯದಲ್ಲಿ ಈ ಥರ ನಿಜವಾಗ್ಲೂ ನಮಗೆ ನಮ್ಮ ಒಂದು ಸುಖ ದುಃಖದಲ್ಲೆಲ್ಲ ಭಾಗಿಯಾಗೋರಂದ್ರೆ ನಮ್ಮ ಫ್ರೆಂಡ್ಸ್ ಅಂತಾನೆ ಹೇಳಬಹುದು. ಸೊ ನನಗೆ ಆ ರೀತಿ ಒಂದು ಒಳ್ಳೆ ಫ್ರೆಂಡ್ಸ್ ಸಿಕ್ಕಿರೋದು ತುಂಬ ಅಂದರೆ ತುಂಬ ಖುಷಿ. ಅದಕ್ಕೆ ನಾನು ನಿಜವಾಗ್ಲೂ ದೇವರಿಗೆ thanks ಹೇಳ್ತೀನಿ ಇಂಥ ಒಳ್ಳೆ ಫ್ರೆಂಡ್ಸ್ಗಳನ್ನ ನನಗೆ ಕೊಟ್ಟಿದ್ದಕ್ಕೆ. ಇವರೆಲ್ಲ ಕೂಡ ನನ್ನ ಕಲೀಗ್ಸ್ಗಳು, ನಾವೆಲ್ಲ ಒಂದೇ ಸ್ಕೂಲ್ನಲ್ಲೇ ವರ್ಕ್ ಮಾಡೋದು. ಸೊ ಈಗ ಅವರು ಫಸ್ಟ್, ಆ್ಯಕ್ಚುಲಿ ಲೇಡೀಸ್ ಎಲ್ಲ ಫಸ್ಟ್ ಬಂದರು. ಅವರೆಲ್ಲ ಕೇಕ್ ತೊಗೊಂಡು ಬಂದು ಕೇಕ್ ಕಟ್ಟಿಂಗ್ ಮಾಡಿಸಿ ಸ್ವಲ್ಪ ಹೊತ್ತಿದ್ದು ಅವ್ರು ಹೊರಟ್ರು. ಅವ್ರು ಹೋದ್ಮೇಲೆ ಜೆಂಟ್ಸ್ ಇದ್ದಾರೆ, ಅವರು ಕೂಡ ಬಂದಿದ್ರು. ಸೊ ನಾವೆಲ್ಲ ಇಲ್ಲಿ ಕಲೀಗ್ಸ್ ಅನ್ನೋದಕ್ಕಿಂತ ಅಥವಾ ಫ್ರೆಂಡ್ಸ್ ಅನ್ನೋದಕ್ಕಿಂತ ಅಕ್ಕ, ತಂಗಿ, ತಮ್ಮ ಆ ಥರನೇ ನಾವು ಯಾವಾಗಲೂ ಮಾತಾಡೋದು. ಅಂದರೆ ನಮ್ಮ ತಮ್ಮ, ನನ್ನ ತಂಗಿ, ಆ ಥರ ನಾವು ಆ ಏಜಿಗೆ ತಕ್ಕಂಗೆ ನಾವು ಅವ್ರನ್ನ ನಮ್ಮ ತಮ್ಮನೇ, ನಮ್ಮ ತಂಗಿನೇ, ನಮ್ಮ ಅಕ್ಕನೇ ಅಂತ ಹೇಳಿ ನಾವು ಅಂದ್ಕೊಂಡಿರ್ತೀವಿ. ಸೊ ಹಾಗೆ ನಾವು ಇರೋದು ಕೂಡ ಹಾಗೇನೆ. ಅಂದರೆ ನಾವೆಲ್ಲರೂ ಕೂಡ ಅಷ್ಟೇನೆ ಒಂದು ಒಳ್ಳೆ ಏನು ಬಾಂಡಿಂಗಲ್ಲಿ ಇದ್ದೀವಿ. ತುಂಬ ಅಂದರೆ ತುಂಬಾನೇ ಏನು ಬ್ಲೆಸ್ಡ್ ನಾನು ಅಂತಾನೆ ಹೇಳ್ಬಹುದು, ಇಂಥ ಒಳ್ಳೆ ಏನು ಜನಗಳನ್ನ ದೇವ್ರು ನನಗೆ ಕೊಟ್ಟಿರೋದಕ್ಕೆ. ಸೊ ನೋಡಿ, ಇವಾಗ ಅವ್ರು ತಂದಿರೋ ಕೇಕ್ ಎಲ್ಲ ಕಟ್ ಮಾಡಿದ್ದಾಯ್ತು. ಇವಾಗ ನಮ್ಮ ಹಸ್ಬೆಂಡ್ ಕೂಡ ಒಂದು ಕೇಕ್ ತಂದಿದ್ರಲ್ಲ, ಅದನ್ನ ಕಟ್ ಮಾಡ್ತಾ ಇದ್ದೀವಿ. ಸೊ ತುಂಬಾನೇ ತುಂಬ ಖುಷಿ ಆಯಿತು ನನಗಂತೂ. ಸೊ ಎಲ್ಲ ಒಟ್ಟಿಗೆ ಸೇರಿ ಕೇಕ್ ಕಟ್ಟಿಂಗ್ನ ಮಾಡಿ ಮುಗಿಸಿದ್ವಿ.
ಸೊ ಇದು ಕೂಡ ನಾನು ಹಾಕಿರೋ ಡ್ರೆಸ್ ಬಂದು ಇದು ಕೂಡ ಮೀಶೋದೇನೆ, ಸೆಕೆಂಡ್ ಡ್ರೆಸ್ ಇದು. ಇದು ಕೂಡ ತುಂಬ ಚೆನ್ನಾಗಿದೆ, ತುಂಬಾ ಕಂಫರ್ಟಬಲ್ ಆಗಿದೆ. ಆಗಲೇ ಹೇಳ್ದಂಗೆ ನಾನು ಅನ್ಬಾಕ್ಸಿಂಗ್ ವಿಡಿಯೋಗಳನ್ನ ಮುಂದೆ ಮಾಡ್ತೀನಿ. ನಾನು ನಿಮಗೆ ನೋಡಿ ಅದನ್ನು ಏನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ, ಅದ್ರ ಲಿಂಕ್ ಸಮೇತ. ಅಥವಾ ನಿಮ್ಗೆ ಬೇಕು ಅನ್ಬಾಕ್ಸಿಂಗ್ ವಿಡಿಯೋ ಅಂತೇಳಿ ಬೇಕಿದ್ರೆ ಕಮೆಂಟ್ ಮಾಡಿ, ಅನ್ಬಾಕ್ಸಿಂಗ್ ಮಾಡಿ ನಿಮ್ಗಲ್ಲಿ ನಾನು ಲಿಂಕನ್ನು ಕೂಡ ಕೊಡ್ತೀನಿ. ಸೊ ಇವಾಗ ಇವರೆಲ್ಲ ಹೋದ ನಂತರ ಮತ್ತೆ ನಮ್ಮ ಇನ್ನ ಇಬ್ಬರು ಸರ್ಗಳು ಕೂಡ ಬಂದರು. ಪಾಪ ಅವರು ಕೂಡ ಹೊರಗಡೆ ಇಂದನೇ ಬಂದು ಸ್ವಲ್ಪ ಹಾಗೆ ಲೇಟ್ ಆಯಿತು. ಇಲ್ಲಿ ನೋಡ್ತಿದ್ದೀರಾ, G2 ಅಂತ ಹಾಕ್ಸಿದಾರೆ. ಹಾಗಂದ್ರೆ ಗಿಫ್ಟೆಡ್ 2 ಅಂತ ಅವ್ರು ನನ್ನನ್ನು ಕರಿತಾ ಇದ್ದಿದ್ದು. ಹಾಗಾಗಿ ಆ ಥರನೇ ಅವರಲ್ಲಿ ಬರ್ಸಿದ್ದಾರೆ. ಸೊ ಇವರಿಬ್ರು ಕೂಡ ಸಂಜೆ ಬಂದು ಪಾಪ ನನಗೋಸ್ಕರ ಕೇಕ್ ತೊಗೊಂಬಂದಷ್ಟು ದೂರದಿಂದ ಕೇಕ್ ಕಟ್ ಮಾಡಿಸಿ ಆ್ಯಂಡ್ ನನಗೆ ಗಿಫ್ಟ್ ಕೂಡ ಕೊಟ್ಟರು. ಒಂಥರ ನಿಜವಾಗ್ಲೂ ಒಂಥರ ನನಗಿದು ಎಮೋಷ್ನಲ್ ಆಗಿತ್ತು. ತುಂಬಾನೇ ತುಂಬ ಖುಷಿ ಆಯಿತು ಇವ್ರುಗಳ ಜೊತೆ ಎಲ್ಲ ಈ ಥರ ನಾನು ಈ ಥರ ನನ್ನ ಬರ್ಡೇನ ಸ್ಪೆಷಲ್ ಆಗಿ ಸೆಲೆಬ್ರೇಟ್ ಮಾಡ್ಕೊಂಡಿದ್ದು. ಆ್ಯಕ್ಚುಲಿ ನಾನು ಇವರಿಬ್ಬರನ್ನ ನನ್ನ ತಮ್ಮಂದಿರು ಅಂತಲೇ ಹೇಳಿ ಕರಿತೀನಿ. ಅವರಿಬ್ಬರು ಪಾಪ ನನಗಿಂತ ಚಿಕ್ಕ ವಯಸ್ಸಲ್ಲಿ ತುಂಬ ಚಿಕ್ಕವರು, ತುಂಬ ಮೀನ್ಸ್ ವಯಸ್ಸಲ್ಲಿ ಚಿಕ್ಕವರು. ಹಾಗಾಗಿ ಅವರಿಬ್ಬರು ನನ್ನ ತಮ್ಮ ಅಂತಲೇ ಹೇಳೋದು. ಸೊ ತುಂಬ ಖುಷಿ ಆಯಿತು. ನನ್ನ ಹಸ್ಬೆಂಡ್ಗಂತೂ ಇನ್ನೂ ಖುಷಿ ಆಯಿತು. ಸೊ ನೋಡಿ, ಈಗ ಅವ್ರ ಕಡೆಯಿಂದ ನನಗೆ ಸಿಕ್ಕಂಥ ಗಿಫ್ಟು. ಸೊ ಏನು ಗಿಫ್ಟ್ ಸಿಕ್ತು ಅಂತ ಹೇಳ್ತೀನಿ. ಅದಾದ ನಂತರ ಇಲ್ಲಿ ನನ್ನ ಮಗನ ಗಿಫ್ಟ್. ಪಾಪ ಬೆಳಿಗ್ಗೆ ಅವನಿಗೆ ಅವರೆಲ್ಲ ಬಂದಾಗ ಅದು ಮರ್ತು ಬಿಟ್ಟ ಪಾಪ ಅವ್ನು ನನಗೆ ಕೊಡೋಕ್ಕೆ. ಅವ್ನು ಪ್ರತಿ ವರ್ಷ ಕೂಡ ಸರ್ಪ್ರೈಸಾಗಿ ನನಗೆ ಗಿಫ್ಟ್ ಕೊಟ್ಟೇ ಕೊಡ್ತಾನೆ. ಸೊ ಈ ವರ್ಷ ಕೂಡ ನನಗೆ ಗೊತ್ತಿಲ್ಲದೆ ಅವನು ಸ್ಯಾರಿನ ಅವನು ಆರ್ಡರ್ ಮಾಡಿದ್ದ ಆನ್ಲೈನಲ್ಲಿ. ತುಂಬಾ ಚೆನ್ನಾಗಿದೆ ಸ್ಯಾರಿ. ಆದರೆ ಅವನ ಈ ವಯಸ್ಸಿಗೆ ಅವನ ಈ ಟೇಸ್ಟ್ ಅಥವಾ ಈ ಥರ ಸರ್ಪ್ರೈಸ್ ಮಾಡಬೇಕು ಅಂದಿದೆಯಲ್ಲ, ಅದು ತುಂಬಾ ಖುಷಿ ಕೊಡುತ್ತೆ ನನಗೆ. ಸೊ ನೋಡಿ, ತೊಗೊಂಡು ಬಂದು ಇವಾಗ ಸಂಜೆ ನಾನು ಮದುವೆ ಹೋಗಬೇಕಿತ್ತು, ಮದುವೆ ಹೋಗೋಕ್ಕೆ ಅಂತ ಹೇಳಿ ರೆಡಿ ಆಗ್ತಿದ್ದೆ. ಸೊ ಅವಾಗ ಕೊಟ್ಟ ನನಗೆ ಈ ಸ್ಯಾರಿನ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಆ್ಯಂಡ್ ಹಾಗೆ ನನ್ನ ಹಸ್ಬೆಂಡ್ ಕೂಡ ನನಗೆ ಗಿಫ್ಟ್ ಕೊಟ್ಟಿಲ್ಲ ಪಾಪ. ಅವರು ಕೂಡ ಗಿಫ್ಟ್ ತೊಗೊಂಡು ಬಂದು ಇಟ್ಕೊಂಡಿದ್ರಂತೆ, ನನಗೆ ಕೊಟ್ಟಿರಲಿಲ್ಲ. ಸೊ ಅವರು ಕೂಡ ಇವಾಗ ಕೊಟ್ಟರು. ಸೊ ಏನು ಕೊಟ್ಟರು ನೋಡಿ, ಅವರು ಫಸ್ಟ್ ಕೊಟ್ಟಿದ್ದು ನನಗೆ ಹ್ಯಾಂಡ್ ಬ್ಯಾಗು. ನನಗೆ ತುಂಬಾ ಸರ್ಪ್ರೈಸ್ ಆಯಿತು, ಯಾಕಂದರೆ ನನ್ನ ಹತ್ರ ಹ್ಯಾಂಡ್ ಬ್ಯಾಗ್ಸ್ ಇತ್ತು. ಆದರೆ ಯಾಕೆ ಅವ್ರು ಈ ಹ್ಯಾಂಡ್ ಬ್ಯಾಗ್ ಕೊಟ್ಟರು ಅಂದರೆ, ನನ್ನ ಹತ್ರ ಈಗ ನಾನು ತೊಗೊಂಡು ಹೋಗ್ತಿರೋ ಸ್ಕೂಲಿಗೆ ಹ್ಯಾಂಡ್ ಬ್ಯಾಗು ಸ್ವಲ್ಪ ಅದ್ರದ್ದು ಹ್ಯಾಂಡಲ್ಸ್ ಎಲ್ಲ ಕಟ್ಟಾಗಿದ್ದು, ಕಿತ್ತೋಗಿತ್ತು. ನಾನು ಇನ್ನೊಂದು 2 ದಿನಕ್ಕಲ್ವ ಸುಮ್ಮನೆ ಯಾಕೆ ಹೊಸದು ಬಳಸೋದು, ನೆಕ್ಸ್ಟ್ ಇಯರ್ ಹೊಸದು ತಗೊಳ್ಳೋಣ ಅಂದ್ಬಿಟ್ಟು ಅದನ್ನೇ ಯೂಸ್ ಮಾಡ್ತಿದ್ದೆ. ಹಾಗಾಗಿ ಅವರು ಅಯ್ಯೋ ಕಿತ್ತೋಗಿರೋದು ತೊಗೊಂಡು ಹೋಗ್ತಾಳೆ ಅಂತೇಳಿ ಅವರೇ ಹೊಸದಾಗಿ ಒಂದು ಹ್ಯಾಂಡ್ ಬ್ಯಾಗ್ ತಂದಿದ್ದಾರೆ. ತುಂಬ ದೊಡ್ಡದಾಗಿದೆ ಇದು ಹ್ಯಾಂಡ್ ಬ್ಯಾಗು. ತೋರಿಸ್ತೀನಿ ನಾನು ನಿಮಗೆ ಇನ್ನೊಂದು ನೆಕ್ಸ್ಟ್ ವೀಡಿಯೋಗಳು ಅದನ್ನು ಓಪನ್ ಮಾಡಿ ಹೇಗಿದೆ ಏನು ಅಂತ ಹೇಳ್ಬಿಟ್ಟು. ಆ್ಯಂಡ್ ಹಾಗೇನೆ ಎರಡು ಕುರ್ತಾಗಳನ್ನ ಕೂಡ ತೊಗೊಂಡು ಬಂದಿದ್ದಾರೆ ಸರ್ಪ್ರೈಸ್ ಆಗಿ. ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಆ್ಯಂಡ್ ಎರಡು ಕುರ್ತಾ ಕೂಡ ತುಂಬಾ ಚೆನ್ನಾಗಿದೆ. ನಾನು ನಿಮಗೆ ಅದನ್ನು ನೆಕ್ಸ್ಟಲ್ಲಿ ಶೇರ್ ಮಾಡ್ತೀನಿ. ಸೊ ಇವಾಗ ಅದೆಲ್ಲ ಮುಗಿಸಿ ನಾವು ಒಂದು ಮದುವೆಗೆ ಬಂದಿದ್ದೀವಿ. ನನ್ನ ಸ್ಟೂಡೆಂಟ್ದು ಮದುವೆ ಇತ್ತು ಇವತ್ತು, ಹಾಗಾಗಿ ಅಲ್ಲಿಗೆ ಬಂದಿದ್ವಿ. ಸೊ ಮದುವೆಗೆ ಬಂದು ಹುಡುಗ ಹುಡುಗಿಗೆ ವಿಶ್ ಮಾಡಿ ಆಮೇಲೆ ಈಗ ನಾವು ಊಟಕ್ಕೆ ಬಂದಿದ್ದೀವಿ. ಇವತ್ತಿಂದ ಹಬ್ಬ ಕೂಡ ಇದೆ ನಮ್ಮೂರಲ್ಲಿ, ಹಾಗಾಗಿ ನಾವು ಬೇಗನೆ ವಾಪಸ್ ಬರಬೇಕಿತ್ತು ಅಂತ ಹೇಳಿ ಬೇಗ ಬೇಗನೆ ಹೋಗಿ ಮಾತಾಡ್ಸ್ಕೊಂಡು ಊಟ ಮುಗಿಸ್ಕೊಂಡು ಬಂದ್ಬಿಟ್ವಿ. ಸೊ ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹಾಗೆ ನೆಕ್ಸ್ಟ್ ನಾನಲ್ಲಿ ನನ್ನ ಸ್ಟೂಡೆಂಟ್ದು ಒಂದು ಪಿಕ್ ಕೂಡ ಹಾಕ್ತೀನಿ ನಾನು ನಿಮಗೆ ನೋಡಿ. ಅವಳೇ ನನ್ನ ಸ್ಟೂಡೆಂಟು, ಅವ್ರದ್ದೇನೆ ಇವಾಗ ಮದುವೆ ಆಗಿದ್ದು. ಸೊ ನೆಕ್ಸ್ಟ್ ಅಲ್ಲಿಂದ ವಾಪಸ್ ಬರ್ತಾ ಹಾಗೆ ಆನ್ the way ನಮ್ಮ ಒಂದು ಊರಲ್ಲಿ ಹಬ್ಬ ಇದ್ದಿದ್ರಿಂದ ಸೊ ಹೇಗೆ ನಮ್ಮ ಊರಲ್ಲಿ ಆ ಲೈಟಿಂಗ್ಸ್ ಎಲ್ಲ ಹಾಕಿ ಡೆಕೋರೇಷನ್ ಮಾಡಿರೋದನ್ನು ಕೂಡ ಒಂದು ಸಣ್ಣ ಕ್ಲಿಪ್ಪಿಂಗನ್ನು ಇಲ್ಲಿ ಹಾಕಿದ್ದೀನಿ. ಸೊ ಇದಾಗಿತ್ತು ನಮ್ಮ ಒಂದು ನನ್ನ ಬರ್ತಡೇಯ ಒಂದು ವ್ಲಾಗ್. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮತ್ತು ಕಮೆಂಟ್ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಹಾಗೆ ನೆಕ್ಸ್ಟು ನಾನು ನನ್ನ ಹಬ್ಬದ ಒಂದು ವಿಡಿಯೋ ಹಾಗೆಯೇ ನನ್ನ ಒಂದು ಹಬ್ಬಕ್ಕೆ ಪ್ರಿಪ್ರೇಷನ್ಸ್ ಏನಿತ್ತಲ್ಲ ಆ ಕ್ಲೀನಿಂಗ್ ವಿಡಿಯೋಗಳೆಲ್ಲ ಕೂಡ ಶೇರ್ ಮಾಡ್ತೀನಿ ನಾನು ನಿಮ್ಮ ಜೊತೆ. ಆಲ್ರೆಡಿ ಸ್ವಲ್ಪ ಲೇಟಾಗಿ ಬರ್ತಿದೆ, ಯಾಕಂದರೆ ಹಬ್ಬ ಎಲ್ಲ ಇದ್ದಿದ್ದರಿಂದ ನನಗೆ. ಸೊ ಹಾಗಾಗಿ ನನ್ನನ್ನು ಕ್ಷಮಿಸ್ತಾ ಈ ವಿಡಿಯೋನ ನೀವು ಸಪೋರ್ಟ್ ಮಾಡಿ ನನಗೆ ಏನು ಬ್ಲೆಸ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ thank you for watching. Bye bye.